ಸಂಬಂಧ ಶ್ರೇಷ್ಠ ಇವತ್ತು ನೋಡಿ ವಿಶ್ವ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮಹಿಳಾ ಸಬಲೀಕರಣ ಮಹಿಳೆ ಅಂದ್ರೆ ಈ ಲೋಕಕ್ಕೆ ಕಣ್ಣು ಹೆಣ್ಣು ಸಮಾಜದ ಕಣ್ಣು ಕುಟುಂಬದ ಬೆಳಕು ಎಷ್ಟೆಲ್ಲ ಕತೆಗಳು ಕೇಳ್ತಿದ್ದೀವಿ ಎಲ್ಲ ಕಥೆಗಳು ಹೆಣ್ಣಿಂದ ನಡೆಯಿತು ಅಂತ ಹೇಳ್ತಾರೆ ದ್ರೌಪದಿಯಿಂದ ಕುರುಕ್ಷೇತ್ರ ಸೀತಾಮಾತೆಯಿಂದ ರಾಮಾಯಣ ಬೆಲೆ ನಡೀತು ತುಂಬಾ ವೇದನೆ ಪಟ್ಟವರು ಯಾರು ದ್ರೌಪದಿ ಸೀತಾಮಾತೆ ಎಲ್ಲರೂ ಕೂಡ ಆ ನೊಂದವರ ಕಣ್ಣೀರು ಕೊನೆಗೂ ಕೂಡ ಅವ್ರಿಗೆ ಜಯ ಸಿಕ್ತು ಯಾರಿಗೆ ಸೀತಾಮಾತೆ ಕಣ್ಣೀರಿಗೂ ಬೆಲೆ ಬಂತು ದ್ರೌಪದಿಯ ದುಃಖಕ್ಕೆ ಕಾರಣೀಕರ್ತರಾದವರು ಭೂಮಂಡಲದಲ್ಲಿ ನಾಶ ಆದರು ಹಾಗೆ ಯಾರೂ ಉಳಿಯೋದಿಲ್ಲ ಯಾರ್ಯಾರು ನೋವು ಪಟ್ರೋ ಸೌಮ್ಯ ನೇಹ ಸೌಜನ್ಯ ಇವ್ರಿಗೂ ನ್ಯಾಯ ಸಿಕ್ಕೇ ಸಿಗ್ತದೆ ಯಾಕೆ ಅಂದ್ರೆ ಇದು ಧರ್ಮ ಭೂಮಿ ಈ ಧರ್ಮ ಭೂಮಿಯಲ್ಲಿ ಅಧರ್ಮಿಗಳು ಎಷ್ಟೇ ಮರೆಮಾಚ್ಕಂಡಿದ್ರು ಕೂಡ ತಪ್ಪಿಸ್ಕೊಳ್ಲಿಕ್ಕೆ ಆಗೋದಿಲ್ಲ ಅದಕ್ಕೆ ನಾವು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಿಸಿ ಅಮ್ಮ ನೀನೇ ಶ್ರೇಷ್ಠ ಅಂತ ಇವತ್ತು ಅಕ್ಕ ತಂಗಿರಿಗೆಲ್ಲ ಶುಭಾಶಯ ಹೇಳ್ಬಿಟ್ಟು ನಾಳೇನು ಜಗಳಾಡೋದಲ್ಲ ಹಿಂಗೆ ಕೊಡೋದು ಹೋಗುವಂತ ಓಡಿಸೋದಲ್ಲ ಪ್ರತಿನಿತ್ಯ ಆಗಬೇಕಿದು ದಿನವಹಿ ಮನಸ್ಸಲ್ಲಿರಬೇಕು ಒಂದು ದಿವಸ ಇರಲಿ ಆಚರಣೆ ಅಂತ ಒಂದು ದಿವಸ ಮಹಿಳಾ ದಿನಾಚರಣೆ ಅಂತ ಇಟ್ರು ಇವತ್ತು ಹೆಣ್ಣು ಮಕ್ಕಳ ಸಂಖ್ಯೆ ಕಡಿಮೆ ಆಗಿ ಕುಸಿತ ಆಗಿದೆ ಯಾವ ದೇವಸ್ಥಾನಕ್ಕೆ ಹೋದ್ರು ಮೂವತ್ತೈದು ವರ್ಷದ ಗಂಡ ನಿಂತವೆ ದಳ ದುಡ್ಡು ಕೊಟ್ಟು ಕೊಟ್ಟು ಸಾಕಾಗಿ ಹೋಗೋರು ಅವರು ಪಾಪ ಈಗ ಸನಿ ದೇವರು ಆದಿಶಕ್ತಿ ಓಂ ಶಕ್ತಿ ಅಯ್ಯಪ್ಪ ಸ್ವಾಮಿ ಯಾವ ಕ್ಷೇತ್ರಕ್ಕೋದ್ರು ನನಗೆ ಮದುವೆ ಆಗಲಿ ನನಗೆ ಮದುವೆ ಆಗಲಿ ಕಂಕಣ ಭಾಗ್ಯ ಕೇಳುವರೇ ಜಾಸ್ತಿ ಪಾಪ ನಮಗೂ ಅನ್ನಿಸ್ತದೆ ಪಾಪ ಎಷ್ಟೋ ಜನ ತಾಯಿ ಅಂದರು ಮದುವೆ ಆಗಲಿಲ್ಲ ಅಂತ ಹೇಳ್ತಿದ್ದಾರೆ ಎಷ್ಟೋ ಜನ ತಂದೆಯರು ನಮ್ಮ ವಂಶದ ಗತಿ ಏನಪ್ಪ ಇನ್ಯಾಕೋ ಈ ದುಡಿಮೆ ಅನ್ನುವಷ್ಟು ಅಷ್ಟು ಹತಾಶಾಗ್ಬಿಟ್ಟವ್ರೆ ಅದಕ್ಕೆ ಕಾರಣ ಭ್ರೂಣ ಹತ್ಯೆ ಇಪ್ಪತ್ತು ವರ್ಷದಿಂದ ಸ್ಕ್ಯಾನಿಂಗ್ ಮಿಷಿನ್ ಬಂತು ಹೆಗ್ಗಿಲ್ಲದೆ ಕರ್ಕೊಂಡು ಹೋದ್ರು ಐದು ಸಾವಿರ ಹತ್ತು ಸಾವಿರ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಖರ್ಚು ಮಾಡಿದ್ರು ಸ್ಕ್ಯಾನಿಂಗ್ ಮಾಡಿಸೋದು ಒಟ್ಟೆ ಹೆಣ್ಣು ಅಂದ್ರೆ ಕೊಂದು ಹಾಕೋದು ಆ ಕೊಂದ ಕರ್ಮಕ್ಕೆ ಇವತ್ತು ಅನುಭವಿಸ್ತಾ ಇರೋದು ನೋವನ್ನ ಇನ್ನೇನು ಅಲ್ಲ ಯಾಕೆ ಆಗೋಯ್ತು ಕಾಲ ಕೆಟ್ಟೋಯ್ತು ಹೋಯ್ತು ರೈತರು ಮಕ್ಳಿಗೆ ಹೆಣ್ಣು ಸಿಗ್ತಿಲ್ಲ ಅಂತೆಲ್ಲ ಹೇಳ್ತಾವಲ್ಲ ಇವೆಲ್ಲ ಪ್ರಶ್ನೆಗೆ ಉತ್ತರ ಇನ್ನೇನು ಇಲ್ಲ ನಮ್ಮದೇ ಸ್ವಯಂಕೃತ ಅಪರಾಧಗಳು ಇವನ್ ತಿದ್ಕೋಬೇಕು ನಾವು ಐದಡಿ ತೊಡದ್ರೆ ಸಿಕ್ತಿದ್ ನೀರು ಐನೂರು ಅಡಿ ಆಳುಕ್ಕೋಯ್ತು ಯಾಕೆಂದ್ರೆ ನಮ್ಮ ದುರಾಸೆ ಭೂಮಿ ಎಲ್ಲ ಕೊಡ್ತೂತು ಮಾಡ್ದು ಐದ್ ಸಾವಿರ ರೂಪಾಯಿ ಮಾರ್ಬಿಟ್ ಭೂಮಿ ಐದ್ ಲಕ್ಷ ಆಯ್ತು ಅವತ್ ಮಾರ್ಕೊಂಬಿಟ್ರೆಲ್ಲ ಇಲ್ಲ ಪಕ್ಕದ ಮೇಲೆ ಮದುವೆ ಮಾಡ್ಕೊ ಬತ್ತಿದವ್ರೆಲ್ಲ ರಾಯಚೂರು ಗುಲ್ಬರ್ಗ ಅವ್ರು ಹೆಣ್ಣು ಈಗ ಯಾದಗಿರಿ ರಾಯಚೂರು ಗುಲ್ಬರ್ಗ ಅಲ್ಲಾರ ಹೆಣ್ ಸಿಕ್ಕವು ನೋಡುವ ಅಂತ ಅದಕ್ಕೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಒಂದು ಸಂಕಲ್ಪ ಮಾಡೋಣ ಹೊಟ್ಟೆಲುಟ್ಟು ಕಂದ ನಮ್ಮ ನಮ್ಮ ಮನುಷ್ಯನ ಜನ್ಸೋ ಕಂದ ಹೆಣ್ಣಾಗ್ಲಿ ಗಂಡ ಆ ಎರಡನ್ನು ಸಮಾನವಾಗಿ ಕಾಣೋಣ ಅವರು ಮಕ್ಕಳೇ ಆ ಮಕ್ಳು ಉಳೀಲಿ ಹೆಣ್ಣಿಗೆ ಎಣ್ಣೆ ಶತ್ರು ಅಂತ ಅಂತವನ್ ಗಾದೆ ಅಂತಾರೆ ಅದಂಗ್ರಿ ಬರೀ ಹೆಣ್ಣಿಗೆ ಎಣ್ಣೆ ಶತ್ರು ಗಂಡು ಗಂಡು ಶತ್ರು ಆಗಿಲ್ವ ಅಣ್ಣ ತಮ್ಮನ್ನು ಸಾಯಿಸಿಲ್ವ ತಮ್ಮ ಅಣ್ಣನ ಸಾಯಿಸಿಲ್ವ ಮಾವ ಅಳಿಯನ್ನು ಸಾಯಿಸಿಲ್ವ ಹಳಿ ಆ ಮಾವನ್ಗೆ ಹೊಡಿದಿಲ್ವ ಗಂಡು ಗಂಡು ಶತ್ರುನೆ ಸುಮ್ಮನೆ ಪಾಪ ಹೆಣ್ಮಕ್ಳ ಮೇಲೆ ದೂರ ಹೇಳಬಾರ್ದು ಎಲ್ಲ ದೂರ ಹೇಳಕ ಓಡಾಡ್ತಾರೆ ಈಗ ನಮ್ಮವ್ವ ಅಡುಗೆ ಮಾಡ್ತಿದ್ಲು ಘಮ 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 ಅಂತಿತ್ತು ಸಹ ನಾನು ಹೆಡ್ತಿಗೆ ಮಾಡೋಕೆ ಬರೋಲ್ತಗಯ ಅಂತ ಏನಾಗದೆ ಅಂದರೆ ಅಡುಗೆ ಏನು ವ್ಯತ್ಯಾಸ ಆಗಿಲ್ಲ ನೀನು ಬಾಯಿ ರುಚಿ ಮೂಗು ಎರಡು ಕೆಟ್ಟಗೋ ಅಷ್ಟೇ ಇನ್ನೇನೂ ಆಗಿಲ್ಲ ಅಪ್ಪ ಎಲ್ಲಿಗೋಯ್ತಿದ್ದ ಹೊಲ್ದಲ್ಲಿ ದುಡಿಮೆ ಮಾಡ್ತಿದ್ದ ಸಂದಕ್ಕೆ ಬತ್ತಿದ್ದ ಕಾಫಿ ಕುಡಿತಿರ್ಲಿಲ್ಲ ಟೀ ಕುಡಿತಿರ್ಲಿಲ್ಲ ಏನೂ ತಿಂತಿರಲಿಲ್ಲ ಎಂಟುವರೆಗೆ ಊಟ ಮಾಡುವ ಅದು ಹೆಂಗೆ ಮಾಡಿದ್ರು ಮೃಷ್ಟಾನ ಅನ್ನಿಸ್ತಿತ್ತು ನೀನು ಮಾಗಡಿಗೆ ಹೋಗೋದು ಪಾನಿಪುರಿ ತಿನ್ಬಿಡುದು ಗೋಬೆ ಮಂಚೂರಿ ತಿನ್ಬಿಡುದು ಅಥವಾ ಗೋಬಿ ಮಂಚೂರಿ ತಿನ್ಬಿಡೋದು ಏನೇನೋ ತಿನ್ಕೊಂಬಂದ್ಬಿಟ್ಟು ಎಡ್ತಿ ಸರಿಯಾಗಿ ಅಡುಗೆ ಮಾಡಿಲ್ಲ ನಾಲ್ಗೆ ಕೆಟ್ಟೋಗದೆ ನಾಲ್ಗೆ ಅದಕ್ಕೆ ಅತ್ತೆ ಸೊಸೆ ತಂಗಿ ಎಷ್ಟು ಭಾವನೆ ನೋಡಿ ವಾತ್ಸಲ್ಯಕ್ಕೆ ತಾಯಿ ಪ್ರೀತಿಗೆ ಮಡದಿ ಭಾವನೆಗಳ ಬಂಧುತ್ವಕ್ಕೆ ಭಾತೃತ್ವಕ್ಕೆ ಸಹೋದರಿ ಇವರೆಲ್ಲ ಇರಬೇಕು ಜೀವನದಲ್ಲಿ ಅದಕ್ಕೆ ಆ ಹೆಣ್ಣು ಮಕ್ಕಳ ದಿನಾಚರಣೆ ಎಂದು ಹೆಣ್ಣಿನ ಕುರಿತು ಒಂದು ಗೀತೆಯನ್ನು ಹಾಡೋಣ ಹೆಣ್ಣು ಈ ಸಮಾಜದ ಬೆಳಕಾಗಿ ಕುಟುಂಬದ ಕುಡಿಯಾಗಿ ಸದಾಕಾಲ ಪೂಜ್ಯನೇ ಆಗಲಿ ಎತ್ರ ನಾರಿಯಷ್ಟು ಪೂಜ್ಯಂತೆ ರಮಂತೆ ತತ್ರ ದೇವತಃ ಎಲ್ಲಿ ಹೆಣ್ಣಿಗೆ ಗೌರವ ಇದೆಯೋ ಅಲ್ಲಿ ದೇವಾನು ದೇವತೆಗಳಿರ್ತಾರೆ ಅಂತ ಮಾತು ಅದಕ್ಕೋಸ್ಕರವಾಗಿ ಆ ಎಲ್ಲ ವಿಶ್ವ ಹೆಣ್ಣು ಮಕ್ಕಳ ದಿನಾಚರಣೆ ಎಲ್ಲ ಸಹೋದರಿಯರಿಗೆ ತಾಯಂದರಿಗೆ ಪ್ರೀತಿಪಾತ್ರರಿಗೆ ಈ ಮೂಲಕ ಒಂದು ಶುಭಾಶಯವನ್ನು ಕೋರೋಣ जगत् कु मरे i right.

ಕಣ್ಣು ಬೆಳಕಾಗಿ ಬಾಳುವ ತುಂಬದ ಕಣ್ಣು ಹೆಣ್ಣು ಜಗದ ಕಣ್ಣು ಮರೆಯದಿರೋ i no, no, no. ಮಡದಿಯಾಗಿ ಸಹೋದರಿಯಾಗಿ ಮಗಳಾಗಿ ಈ ಸಮಾಜದ ಹಲವು ಸ್ತರದಲ್ಲಿ ಪುರುಷನಿಗೆ ಬೆಂಗಾವಲಾಗಿ ಜೊತೆ ಜೊತೆಯಾಗಿ ನಿಲ್ಲುವಂತ ಎಲ್ಲ ಹೆಣ್ಣು ಮಕ್ಕಳಿಗೆ ಈ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯ ಯಾರು ಮೆಸೇಜ್ ಹಾಕವ್ರೆ ಮದುವೆ ಆದ ಹೆಣ್ಣು ಯಾರ್ದೋ ಸವಾಸ ಮಾಡ್ಕೊಂಡು ಗಂಡನೇ ಕೊಲಿಸ್ಬಿಡ್ತಾಳೆ ಅಣ್ಣ ಸ್ವಲ್ಪ ಹೇಳ್ರಿ ಅಂತ ಅದು ಸಮಾಜದ ವೈರುಧ್ಯ ಕಣಪ್ಪ ಒಂದು ಒಂದು ಮನೆ ಸಮಸ್ಯೆ ಅದು ಸಾಮೂಹಿಕ ಸಮಸ್ಯೆ ಅಲ್ಲ ಹೆಣ್ಣು ಗಂಡನ್ನು ಕೊಲ್ಸವಳೆ ಅದೇ ಗಂಡ ಹೆಂಡತಿನೂ ಕೊಂದು ಹಾಕವ ಅದು ಸತ್ಯಾನೆ ಹಲವಾರು ವಿಡಿಯೋ ನೋಡಿ ಕೆಲವರು ಅಬ್ಜೆಕ್ಷನ್ ಮಾಡ್ತಾರೆ ಏನು ಸೊಸ್ಯರಿಗೆ ಬುದ್ಧಿ ಹೇಳ್ತಾರೆ ಅತ್ತರಿಗೆ ಹೇಳಿ ಅಂತ ಹತ್ತರಿಗೂ ಹೇಳಿವಿ ಸರಿಯಾಗಿ ನೀವು ನೋಡಬೇಕು ಹತ್ತರಿಗೂ ಹೇಳಿದೀವಿ ಸೊಸ್ಯರು ನೋಡಬೇಕು ಕಾರಣ ಏನಂದ್ರೆ ಒಂದು ಹರಿಕತೆ ಒಂದು ಭಜನೆ ಒಂದು ನಾಟಕ ಅಂದರೆ ಶಿಸ್ತು ನಿಯಮ ಜೀವನ ಹಿಂಗೆ ನಡ್ಕಂಡು ಹೋಗಬೇಕು ಅಂತ ಅದಕ್ಕೆ ನಾವು ಒಂದೇ ಮುಖವಾಗಿ ಯೋಚನೆ ಮಾಡಿದ್ರೆ ತಪ್ಪಾಗ್ತದೆ ಗಣ್ಣನ ಕೊಲ್ಸೋ ಹೆಣತಿನೂ ಕೂಡ ತಪ್ಪೆ ಎಂಥಿಕೊಳ್ಳೋ ಗಣ್ಣದೂ ಕೂಡ ತಪ್ಪೆ ನಾವು ನ್ಯಾಯಾಲಯಕ್ಕೆ ತೀರ್ಪು ಕೇಳಲಿಕ್ಕೆ ಹೋದಾಗ ತಪಿತಸ್ಥ ಅಪರಾಧ ಏನು ತೀರ್ಮಾನ ಆಗೋಗ್ತದೆ ಕೊಲೆಗಾರ ಅಂತ ತೀರ್ಮಾನ ಆದಮೇಲೆ ನ್ಯಾಯಾಧೀಶ ಒಂದು ಯೋಚನೆ ಮಾಡ್ತಾರಂತೆ ಯಾವ ಕಾರಣಕ್ಕೆ ಇವನು ಕೊಂದ ಅಂತ ಯಾಕೆ ಕೊಂದ ಕೊಂದದ್ ನಿಜ ಅದು ಆಯ್ತು ಗೊತ್ತಾಯ್ತು ಕೊಂದದ್ ನಿಜ ಅದಕ್ಕೆ ಶಿಕ್ಷೆ ಕೊಡುವ ಕೊಲ್ಲ ಕಾರಣ ಏನು ಪ್ರೇರೇಪಣೆ ಯಾರು ಅನಿವಾರ್ಯತೆ ಇತ್ತ ಆಕಸ್ಮಿಕವಾಗಿ ಕೊನ್ನ ಉದ್ದೇಶ ಪೂರ್ವಕವಾಗಿ ಕೊನ್ನ ಅಂತೂ ಇದೆ ಆಗಿದೆ ನಮ್ಮ ನ್ಯಾಯಾಲಯ ಘನ ನ್ಯಾಯಾಲಯ ಹಾಗೆ ಕೆಲವು ಸಲ ಅರಿಯದೆ ಗೈದ ಅಪರಾಧಗಳಿಗೆ ಕ್ಷಮಾಪಣೆ ಇದೆ ತನ್ನ ಆತ್ಮರಕ್ಷಣೆಗೋಸ್ಕರ ಕೆಲರು ಕೊಂದು ಬಿಡ್ತಾರೆ ತಾನು ಬದುಕ್ಬೇಕಲ್ಲ ವಿಧಿ ಇಲ್ಲ ಅದನ್ನ ನಾವೆಲ್ಲ ಏ ನೀನ್ ಯಾಕೋ ಕೊಂದೆ ನೀನೇ ಸಾಯ್ಬೇಕಿತ್ತು ಅಂತ ಹೇಳೋಕಾಯ್ತದ ಅವನಿಗೆ ಅದಕ್ಕೋಸ್ಕರ ಪರಿಸ್ಥಿತಿ ಒತ್ತಡ ಆಗಿರ್ಬೋದು ಪಾಪ ಯಾರಿಗೋ ನೋವಾಗಿರ್ಬೋದು ನಿಮ್ಮ ನೋವು ಶಮನ ಆಗಲಿ ಭಗವಂತ ಒಳ್ಳೇದು ಮಾಡಲಿ ಎಲ್ಲ ಹೆಣ್ಮಕ್ಳು ಕೆಟ್ಟವರು ಅಲ್ಲ ಎಲ್ಲ ಪುರುಷರು ಒಳ್ಳೆಯವರು ಅಂತೂ ಅಲ್ಲ ಯಾವ ಜಾತಿ ಕೆಟ್ಟದ್ದು ಅಂತಲ್ಲ ಇಂಚ ಜಾತಿ ಶ್ರೇಷ್ಠ ಅಂತಿಲ್ಲ ಯಾವುದು ಇಲ್ಲಾರಿ ಸುಮ್ಮನಂಗೆ ಅನ್ನೋದು ನಮ್ಮ ಜಾತಿ ಶ್ರೇಷ್ಠ ನಮ್ಮ ಮತ ಶ್ರೇಷ್ಠ ನನ್ನ ಧರ್ಮ ಶ್ರೇಷ್ಠ ಧರ್ಮ ಶ್ರೇಷ್ಠ ಬಿಡು ನೀ ಶ್ರೇಷ್ಠವಾಗಿದೆಯಾ ಮೊದ್ಲು ಹೇಳು ಧರ್ಮ ಆಗಿರಲಿ ಆ ಸೈಡ ಮಡಗದ ಆಮೇಲೆ ನೋಡ್ಕೊತೀನಿ ನೀನು ಹೇಳಪ್ಪ ನೀನು ಕರೆಕ್ಟ್ ಆಗಿದೆಯಾ ನೀನು ಮಾತ್ರ ಮೋಸ ಮಾಡ್ಕೊಂಡು ನಾಲ್ಕು ಜನಕ್ಕೆ ವಂಚನೆ ಮಾಡಿ ಐದು ಜನಕ್ಕೆ ಅನ್ಯಾಯ ಮಾಡಿ ಕಂಡು ಅಟ್ ಸುತ್ತಿ ನಿನ್ನ ಜಾತಿ ಶ್ರೇಷ್ಠ ಆಗ್ಬಿಟ್ರೆ ನಾವೇನು ಮಾಡುವ ನಿನ್ನಿಂದ ಆ ಜಾತಿಗೆ ಆಗ ಅವರು ಆ ತಿಳ್ಕೋಬೇಕು ಯಾವ ವ್ಯಕ್ತಿ ಕೆಟ್ಟವನ್ನಾಗಿ ಬದುಕ್ತಾನೋ ಅದು ಅವನ ವಂಶಕ್ಕೆ ಚುತಿ ತರ್ತದೆ ಅದಕ್ಕೋಸ್ಕರ ಹೆಣ್ಣು ಗಂಡು ತಾರತಮ್ಯ ಬೇಡ ಇವತ್ತೆಲ್ಲ ಹೆಣ್ಮಕ್ಳಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳು ತಮ್ಮೆಲ್ಲರಿಗೂ ಒಳ್ಳೇದಾಗಲಿ ಇವತ್ತು ನಾವು ವೀರೇಗಳ ದೊಡ್ಡಿ ಮಳಬಾಳ ಹೋಬಳಿ ಮಾಗಡಿ ಹತ್ರ ಕುಂತಿಕಲ್ಲು ತಾರಾ ವೃಕ್ಷದಲ್ಲಿ ಉದ್ಭವಿಸಿರುವಂಥ ಶಾಂತಮೂರ್ತಿ ಶನೇಶ್ವರ ಶಾಂತಮೂರ್ತಿ ಶನೇಶ್ವರನ ದೇವಿ ಆ ಶಾಂತಮೂರ್ತಿ ತಮ್ಮೆಲ್ಲರ ಬದುಕಲ್ಲಿ ಶಾಂತಿಯನ್ನು ನೆಮ್ಮದಿಯನ್ನು ಸದಾಕಾಲ ಕರ್ಣಿಸ್ಲಿ ಬೇಡ